ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಬಾದುಷಾ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಅದನ್ನು ಹೇಗೆ ಮಾಡ್ತಾ ನೋಡೋಣ.
ಫ್ರೆಂಡ್ಸ್, ಮೊದಲಿಗೆ ಒಂದು 4 ಏಲಕ್ಕಿ ಮತ್ತು 2 ಲವಂಗ ಫ್ಲೇವರ್ಗೋಸ್ಕರ, 1 ಕಪ್ ಸಕ್ಕರೆ, 1 ಕಪ್ ಮೈದಾ ಮತ್ತು ಒಂದು ಅರ್ಧ ಕಪ್ ಚಿರೋಟಿ ರವೆ, ಒಂದು 100 ಗ್ರಾಮಷ್ಟು ತುಪ್ಪನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಮೈದಾ ಹಾಕ್ತಾಯಿದ್ದೀನಿ, ಚಿರೋಟಿ ರವೆ, ಇದನ್ನು ನೀಟಾಗಿ ಮಿಕ್ಸ್ ಮಾಡಿ. ತುಂಬಾ ಚೆನ್ನಾಗಿ ಬರುತ್ತೆ ಬಾದುಷಾ ಮಾತ್ರ. ಇವಾಗ ಇದಕ್ಕೆ ಬಿಸಿ ಮಾಡಿರೋಂಥ ತುಪ್ಪನ ಹಾಕೋಣ. ಇವಾಗ ಇದಕ್ಕೆ ಬಿಸಿ ಮಾಡಿರೋಂಥ ತುಪ್ಪನ ಹಾಕೋಣ. ಇವಾಗ ಇದನ್ನು ತುಪ್ಪ ಮತ್ತು ಚಿರೋಟಿ ರವೆ, ಮೈದಾನ ಮೂರನ್ನು ನೀಟಾಗಿ ಮಿಕ್ಸ್ ಮಾಡಿ. ಇವಾಗ ಇದಕ್ಕೆ ಎಷ್ಟು ಬೇಕು ನೀರು ಅಷ್ಟನ್ನು ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ಯಾವಾಗಲೂ ಸಾಫ್ಟಾಗಿ ಕಲಿಸ್ಕೋಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಒಂದು 10 ನಿಮಿಷ ಇದನ್ನು ಪಕ್ಕಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಇವಾಗ ಒಂದು 10 ನಿಮಿಷ ಆಗಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಇವಾಗ ಇದನ್ನು ಉಂಡೆ ಮಾಡ್ಕೊಳ್ಳೋಣ. ಈ ಥರ ಉಂಡೆ ಮಾಡಿ ಸ್ವಲ್ಪನೇ ಸ್ವಲ್ಪ ಪ್ರೆಸ್ ಮಾಡಬೇಕು. ಇಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತ. ತುಂಬಾ ಈಸಿಯಾಗಿತ್ತೆ, ಯಾರು ಬೇಕಾದ್ರೂ ಮಾಡ್ಬೋದು. ಒಂದು ಅರ್ಧ ಗಂಟೆಯಲ್ಲಿ ತುಂಬಾ ಈಸಿಯಾಗಿರುತ್ತೆ, ಬೇಗನೆ ಮಾಡ್ಕೋಬೋದು.
ನೋಡಿ, ಇವಾಗ ಎಲ್ಲ ರೆಡಿಯಾಗಿದೆ. ಇದನ್ನ ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬರೋಣ. ನೋಡಿ, ಇವಾಗ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಎಣ್ಣೆ ತುಂಬ ಬಿಸಿ ಆಗಬಾರ್ದು, ಮೀಡಿಯಮಾಗಿ ಆಗಿರಬೇಕು. ಆವಾಗಲೇ ಬಿಡಬೇಕು ಇದನ್ನು. ಇಲ್ಲಾಂದರೆ ಮೇಲ್ಗಡೆ ಮಾತ್ರ ಬೇಗನೆ ಬೆಂದ್ಕೋತದೆ, ಒಳಗಡೆ ಹಾಗೇ ಇರುತ್ತೆ. ಹಾಗಾಗಿ ಇದನ್ನು ಕಡಿಮೆ ಉರಿಯಲ್ಲೇ ಎಣ್ಣೆಯಲ್ಲಿ ಕರ್ಕೋಬೇಕು. ಇಲ್ಲಾಂದರೆ ಇದನ್ನು ಒಂದು 10ರಿಂದ 15 ನಿಮಿಷ ಕಡಿಮೆ ಉರಿಯಲ್ಲೇ ನೀಟಾಗಿ ಎಣ್ಣೆಯಲ್ಲಿ ಕರಿಬೇಕು. ನೋಡಿ ಇವಾಗ ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಇವಾಗ ಬ್ರೌನಿಷ್ ಬಂದಿದೆ. ನಾನು ಯಾವುದೇ ರೀತಿ ಕಲರ್ ಹಾಕಿಲ್ಲ, ನ್ಯಾಚುರಲ್ ಕಲರ್ ಇದು. ಬೇಕಿದ್ದರೆ ಕಲರ್ ಹಾಕೋಬೋದು, ಆದರೆ ನಾನೇನು ಕಲರ್ ಏನು ಹಾಕಿಲ್ಲ. ನೋಡಿ, ಇವಾಗ ಬೆಂದಿದೆ ಏನಂತ ನೋಡೋದಕ್ಕೆ ಗೋಬಿ ಸ್ಟಿಕ್ಕಿಂದ ನೋಡ್ತಾ ಇದ್ದೀನಿ. ನೋಡಿ, ಬೆಂದಿದೆ ಇವಾಗ ಈ ಥರ. ನೋಡಿ, ಎಲ್ಲೂ ಅಂಟಿಲ್ಲ, ಬೆಂದಿದೆ, ಚೆನ್ನಾಗಿ ಬಂದಿದೆ. ಹೇಗೆ ಬಂದಿದೆ ಅಂತ ಬಿಸ್ಕೆಟ್ ಕಲರ್ ಇದೆ, ತುಂಬಾ ಚೆನ್ನಾಗಿ ಬರ್ತಾಯಿದೆ. ಇವಾಗ ಇದನ್ನೆಲ್ಲ ತೆಗೆಯೋಣ, ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ ಇವಾಗ ತೆಗೆದು. ಇವಾಗ ಇನ್ನೊಂದು ಕಡೆಗೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಬಿಸಿ ಆದಮೇಲೆ 1 ಕಪ್ ಸಕ್ಕರೆ ಹಾಕ್ತಾಯಿದ್ದೀನಿ.
ಸಕ್ಕರೆ ಕರಗೋ ತನಕ ಸ್ವಲ್ಪ ಅದನ್ನು ಕೈ ಆಡಿಸ್ಬೇಕು, ಇಲ್ಲ ಅಂದರೆ ಅದು ಸ್ವಲ್ಪ ತಳ ಹಿಡಿದ್ಬಿಡುತ್ತೆ ಸಕ್ಕರೆ, ಆಮೇಲೆ ಕಲರು ಚೇಂಜ್ ಆಗೋಗುತ್ತೆ. ಹಾಗಾಗಿ ಸಕ್ಕರೆ ಕರಗೋ ತನಕ ಸ್ವಲ್ಪ ಹಾಗಾಗೆ ಕೈ ಆಡಿಸ್ತಾ ಇರಬೇಕು. ನೋಡಿ, ಇವಾಗೆಲ್ಲ ರೆಡಿಯಾಗಿದೆ. ಇವಾಗ ಒಂದೆಳೆ ಪಾಕ ಬಂದಿದೆ ಏನೋ ಅಂತ ನೋಡ್ತಾಯಿದ್ದೀನಿ. ಯಾವಾಗಲೂ ಒಂದೆಳೆ ಪಾಕ ಬಂದಿದೆ ನೋಡಬೇಕು. ತುಂಬ ಗಟ್ಟಿ ಪಾಕ ಆದ್ರೂ ಬಾದುಷಾ ಪಾಕನ ಅಬ್ಸರ್ವ್ ಮಾಡಲ್ಲ. ತುಂಬ ತೆಳುವಾದ್ರೂ ಒಂಥರ ಮೆತ್ತೆ ಮೆತ್ತೆ ಥರ ಹೋಗುತ್ತೆ. ಹಾಗಾಗಿ ಒಂದೆಳೆ ಪಾಕ ಇದ್ದರೆ ಅದು ಕರೆಕ್ಟಾಗಿ ಹದವಾಗಿ ಬರುತ್ತೆ. ಆಗ ಪಾಕನೂ ನೀಟಾಗಿ ಅದು ಅಬ್ಸರ್ವ್ ಮಾಡುತ್ತೆ. ನೋಡಿ, ಬಂದಿದೆ ಇವಾಗ ಒಂದೆಳೆ ಪಾಕ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಇವಾಗ ನೋಡಿ ಫ್ಲೇವರ್ಗೆ 2 ಲವಂಗ ಹಾಕ್ತಾಯಿದ್ದೀನಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಗಮ್ ಅಂತ. ನೋಡಿ, ಇವಾಗ ಎಲ್ಲ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಕರ್ದಿಟ್ಕೊಂಡಿರೋಂಥ ಬಾದುಷಾನೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ಈಗ ಒಂದು ಸ್ವಲ್ಪ ಹೊತ್ತು ಪಾಕದಲ್ಲೇ ಬಿಡಬೇಕು. ಆವಾಗ ಪಾಕ ಎಲ್ಲ ನೀಟಾಗಿ ಬಾದುಷಾ ಅಬ್ಸರ್ವ್ ಮಾಡುತ್ತೆ. ಒಂದು 2 ನಿಮಿಷ ಬಿಟ್ಟು ಒಂದು 2 ನಿಮಿಷ ಅದನ್ನು ಉಲ್ಟಾ ಮಾಡಬೇಕು, ಉಲ್ಟಾ ಸೀದಾ ಮಾಡಬೇಕು. ಆವಾಗ ನೀಟಾಗಿ ಪಾಕನೆಲ್ಲ ಅಬ್ಸರ್ವ್ ಮಾಡುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಒಂದು 2 ನಿಮಿಷ ಇವಾಗ ಹೀಗೆ ಬಿಡೋಣ. ಪಾಕನೆಲ್ಲ ನೀಟಾಗಿ ಅದು ಅಬ್ಸರ್ವ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಸ್ವಲ್ಪ ನಿಂಬೆ ರಸ ಹಾಕಿದ್ದೀನಿ, ಅದು ಸ್ಕಿಪ್ ಆಗಿದೆ. ಅದು ತುಂಬ ಚೆನ್ನಾಗಿ ಬಂದಿದೆ.
ಇವಾಗ ಹೇಗಾಗಿದೆ ಅಂತ ಟೇಸ್ಟ್ ಮಾಡಿ ನೋಡೋಣ. ತುಂಬಾ ಚೆನ್ನಾಗಿ ಬಂದಿದೆ. ವಾವ್, ಸೂಪರ್ ಬಂದಿದೆ. ಜ್ಯೂಸಿಯಾಗಿದೆ ಮತ್ತು ತುಂಬಾ ರುಚಿಯಾಗಿ ಬಂದಿದೆ. ಸೂಪರಾಗಿದೆ, ಹೆಮ್ಮಿ.
ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.